ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. 10 ನಿಮಿಷಗಳಲ್ಲಿ ಸಿದ್ಧಿ ಮಾಡ್ಕೊಳ್ಳಿ ಮೋಹಿನಿ ಮಂತ್ರ. ಹೋದಲ್ಲಿ ಬಂದಲ್ಲಿ ಎಲ್ಲ ನೀವೇ ಫೇಮಸ್, ನೀವ್ ಏನ್ ಹೇಳ್ತೀರೋ ಆ ಕೆಲಸ ಮಾಡ್ಕೊಡ್ತಾರೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈ ವಿಡಿಯೋದಲ್ಲಿ ನಾವು ನಿಮಗೊಂದು ಅದ್ಭುತ ಅಷ್ಟೇ ಶಕ್ತಿಶಾಲಿಯಾಗಿರುವಂತಹ ಮಂತ್ರವನ್ನ ಹೇಳ್ತಾ ಇದ್ದೀವಿ. ಈ ಮಂತ್ರವನ್ನ ನೀವು ಎಲ್ಲಿ ಮತ್ತು ಯಾವ ಸಂದರ್ಭದಲ್ಲಿ ಉಪಯೋಗಿಸ್ಬೇಕು ಅನ್ನೋದನ್ನ ಮೊದಲು ಹೇಳ್ತೀವಿ, ಕೇಳಿಸ್ಕೊಂಡ್ಬಿಡಿ. ನೀವು ಯಾರನ್ನಾದ್ರೂ ನಿಮ್ಮ ಮುಷ್ಟಿಯಲ್ಲಿಟ್ಕೊಳ್ಬೇಕು ಅಂತಂದ್ರೆ ಈ ಮಂತ್ರದ ಪ್ರಯೋಗವನ್ನ ಮಾಡ್ನೋಡಿ. ಇದನ್ನ ಸಾತ್ವಿಕ ವಿಧಾನಕ್ಕೆ ಮಾತ್ರ ಮಾಡಬೇಕು, ಕೆಟ್ಟ ಉದ್ದೇಶವನ್ನ ಇಟ್ಕೊಂಡು ಮಾಡಬೇಡಿ. ಶ್ರದ್ಧೆ ಭಕ್ತಿಯಿಂದ ಈ ಮಂತ್ರವನ್ನ ಹೇಳಿದ್ದೇ ಆದಲ್ಲಿ ಇಡೀ ಜಗತ್ತನ್ನೇ ಗೆಲ್ಲುವಂತಹ ಶಕ್ತಿ ನಿಮಗೆ ಬರುತ್ತೆ. ಹಾಗೇನೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾರಾದ್ರೂ ಅಡ್ಡಿಯಾಗಿ ನಿಂತಿದ್ದಲ್ಲಿ ಅವರು ಕೂಡ ನೀವು ಹೇಳೋ ಹಾಗೆ ಎಲ್ಲ ಕೆಲಸಗಳಿಗೂ ತಲೆ ಆಡಿಸ್ಬಿಡ್ತಾರೆ. ನಿಮ್ಮನ್ನ ಕಂಡ್ರೆ ಆಗದಂತಹ ಶತ್ರು ಕೂಡ, ಅಥವಾ ಆಫೀಸ್ನಲ್ಲಿ ನಿಮ್ಮೇಲೆ ಸದಾ ಕಿಡಿಕಾರುವಂತಹ ನಿಮ್ಮ ಆಫೀಸ್ ಬಾಸ್ ಮೇಲೂ ಕೂಡ ಈ ಮಂತ್ರವನ್ನ ಉಪಯೋಗಿಸಿ. ಆಗ ನೋಡಿ ಎಂತಹ ಚಮತ್ಕಾರ ಆಗುತ್ತೆ ಅಂತ. ಅಷ್ಟಕ್ಕೂ ಈ ಶಕ್ತಿಶಾಲಿ ಮಂತ್ರ ಯಾವುದು, ಇದನ್ನ ಪಠಿಸೋ ಮುನ್ನ ನೀವು ಏನೇನ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಪೌರಾಣಿಕ ಕಥೆಯಲ್ಲಿ ಬರುವಂತಹ ಮೋಹಿನಿ ಯಾರು ಗೊತ್ತಾ? ಆಕೆ ಅಪರೂಪದ ಸುಂದರಿ. ಸಮುದ್ರ ಮಂಥನದಲ್ಲಿ ಕಾಣಿಸ್ಕೊಂಡಿದ್ದ ಮುಖ್ಯವಾದ ಪಾತ್ರ. ದೇವಗಣ ಹಾಗೂ ಅಸುರರ ನಡುವೆ ಸಮುದ್ರ ಮಂಥನ ನಡೀತಾ ಇದ್ದಾಗ ಸಮುದ್ರದಿಂದ ಗರ್ಭದಾಳದಿಂದ ಒಂದಕ್ಕಿಂತ ಒಂದು ಅದ್ಭುತವಾದ ಶಕ್ತಿಗಳು ಹೊರಗೆ ಬಂದಿದ್ವು. ಅದರಲ್ಲಿ ವಿಷ ಹಾಗೂ ಅಮೃತದ ಕಲಶ ಕೂಡ ಆಗಿತ್ತು. ವಿಷವನ್ನ ಈಶ್ವರನು ಕುಡಿದು ನೀಲಕಂಠನಾದ್ರೆ, ಇನ್ನು ಇದೇ ಅಮೃತದ ಕಲಶ ತಮಗೆ ಬೇಕು ಅಂತ ದೇವಗಣ ಹಾಗೂ ಅಸುರ ಇಬ್ಬರೂ ಕೂಡ ಕಾದಾಟ ಕೇಳಿದ್ರು. ಕಾರಣ, ಕಲಶದೊಳಗಿನ ಅಮೃತ ಯಾರಿಗೆ ಸಿಗುತ್ತೋ ಅವರು ಅದನ್ನ ಸೇವಿಸಿದ್ರೆ ಅಮರರಾಗ್ಬಿಡ್ತಾರೆ. ಅದಕ್ಕಾಗಿ ಅಸುರರು ಹೇಗಾದ್ರೂ ಮಾಡಿ ಈ ಅಮೃತದ ಕಲಶ ತಮ್ಮ ಕೈಗೆ ಸಿಕ್ಕರೆ ಸಾಕು ಅಂತ ಶಕ್ತಿ ಮೀರಿ ಪ್ರಯತ್ನ ಮಾಡಿರ್ತಾರೆ. ಆದ್ರೆ ಕೊನೆಲಿ ಆ ಕಲಶ ಅಸುರರ ಕೈಗೆ ಸಿಗುತ್ತೆ. ಆಗ ದೇವಗಣ ಇನ್ನೇನು ತಮಗೆ ಹೆಚ್ಚು ಕಾಲ ಉಳಿಗಾಲ ಇಲ್ಲ ಅಂತ ಅನ್ಕೊಂಡು vishnu ವಿನ ಬಳಿ ಸಹಾಯಕ್ಕಾಗಿ ಅಂಗಲಾಚ್ತಾರೆ. ಆಗ vishnu ಮೋಹಿನಿಯ ಅವತಾರವನ್ನ ತಾಳ್ಕೊಂಡು ಅಸುರರ ಮುಂದೆ ಹೋಗಿ ನಿಲ್ತಾನೆ.
ಮೋಹಿನಿಯ ರೂಪ ನೋಡಿದ ಕ್ಷಣ ಅಸುರರು ಸರ್ವಸ್ವವನ್ನೂ ಮರೆತು ಬಿಡ್ತಾರೆ. ಆಕೆಯ ಗುಂಗಲ್ಲಿ ಇವರೆಲ್ಲ ಇದ್ದಾಗ ಮೋಹಿನಿ ಆ ಅಮೃತದ ಕಲಶವನ್ನ ತಗೊಂಡು ದೇವಗಣಕ್ಕೆ ಹಂಚಿಬಿಡ್ತಾಳೆ. ಈ ದೃಷ್ಟಾಂತವೇ ಸಾಕು, ಮೋಹಿನಿಯಲ್ಲಿ ಎಂಥ ಶಕ್ತಿ ಇದೆ ಅಂತ ಅರ್ಥವಾಗ್ಬಿಡುತ್ತೆ. ಈಗ ಇದೇ ಮೋಹಿನಿ ಹೆಸರಿನ ಮಂತ್ರದಲ್ಲಿ ಇರುವಂತಹ ಶಕ್ತಿ ಎಂಥದ್ದು ಅಂತ ನೀವೇ ಊಹಿಸ್ಕೊಳ್ಳಿ. ಕೇವಲ 10 ನಿಮಿಷದಲ್ಲಿ ಸಿದ್ಧಿ ಮಾಡಿಕೊಳ್ಳುವಂತಹ ಮಂತ್ರ ಇದಾಗಿದ್ದು, ಇದು ಏನಾದ್ರೂ ನಿಮಗೆ ಸಿದ್ಧಿಯಾಗಿದ್ದೇ ಆದಲ್ಲಿ ನೀವು ಹೋದಲ್ಲಿ ಬಂದಲ್ಲೆಲ್ಲ ಫೇಮಸ್ ಆಗ್ಬಿಡ್ತೀರಾ. ಅಷ್ಟೇ ಅಲ್ಲ, ಮೋಹಿನಿ ಮುಂದೆ ರಾಕ್ಷಸರು ಹೇಗೆ ತಲೆ ಆಡಿಸ್ತಾ ಇದ್ರೋ ಅದೇ ರೀತಿ ಈ ಮಂತ್ರವನ್ನ ಯಾರ ಮೇಲೆ ಪ್ರಯೋಗ ಮಾಡ್ತೀರೋ ಅವರೆಲ್ಲರೂ ಕೂಡ ನಿಮ್ಮ ಮುಂದೆ ಗುಲಾಮರಂತೆ ತಲೆ ಆಡಿಸ್ತಾ ಇರ್ತಾರೆ. ಹಿಂದೂ ಧರ್ಮ ಗ್ರಂಥದಲ್ಲಿ ಹಾಗೂ ಶಾಸ್ತ್ರಗಳಲ್ಲಿ ಅನೇಕ ಮಂತ್ರಗಳ ಉಲ್ಲೇಖವಿದೆ. ಒಂದೊಂದು ಮಂತ್ರವೂ ಒಂದೊಂದು ಗಾಢವಾದ ಅರ್ಥವನ್ನ ಕೊಡುತ್ತೆ, ಅಷ್ಟೇ ಶಕ್ತಿ ಇದೆ. ಇಂತಹ ಮಂತ್ರಗಳಲ್ಲಿ ಕೆಲವೇ ಕೆಲ ಮಂತ್ರಗಳನ್ನ ನೀವು ಸಾಧಿಸಿದ್ದೇ ಆದಲ್ಲಿ ನೀವು ಯಶಸ್ವಿ ವ್ಯಕ್ತಿಗಳಲ್ಲಿ ಒಬ್ಬರಾಗ್ಬಿಡ್ತೀರಾ. ಅಷ್ಟೇ ಅಲ್ಲ, ಇಷ್ಟು ದಿನ ನಿಮ್ಮ ಮುಂದೆ ಎಗರಾಡ್ದವರೆಲ್ಲ ತಲೆ ಕೆಳಗೆ ಹಾಕೊಂಡು ಶರಣಾಗ್ಬಿಡ್ತಾರೆ. ಅಂತಹ ಮಂತ್ರಗಳಲ್ಲಿ ಈ ಮೋಹಿನಿ ಮಂತ್ರ ಕೂಡ ಒಂದು. ಈ ಮಂತ್ರ ನಿಮಗೂ ಸಿದ್ಧಿಯಾಗಬೇಕು ಅಂದ್ರೆ ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸ ಏನು ಅಂತಂದ್ರೆ ನಿಮ್ಮ ಮನಸ್ಸು ಹಾಗೂ ಉದ್ದೇಶ ಪರಿಶುದ್ಧವಾಗಿರಬೇಕು. ಈ ಮಂತ್ರವನ್ನ ಬೇರೆಯವ್ರಿಗೆ ಕೇಡು ಬಯಸೋದಕ್ಕಂತ ಯಾವ ಕಾರಣಕ್ಕೂ ಬಳಸಬಾರದು. ನಾವು ಈಗಾಗ್ಲೇ ಹೇಳಿರೋ ಹಾಗೆ ಈ ಮೋಹಿನಿ ಮಂತ್ರ vishnu ವಿಗೆ ಸಂಬಂಧಪಟ್ಟಿದ್ದು. ಯಾರಾದ್ರೂ ನಿಮ್ಮ ವಿರುದ್ಧ ಏನಾದ್ರೂ ಸಂಚು ಮಾಡ್ತಿದ್ರೆ, ಅದು ನಿಮ್ಮ ಅರಿವಿಗೆ ಬಂದ್ರೆ ಅಂಥವ್ರು ಪಿತೂರಿಗಳನ್ನ ನಿಲ್ಲಿಸ್ಬೇಕು ಅಂದ್ರೆ ಈ ಮಂತ್ರ ನಿಮ್ಮ ಸಹಾಯಕ್ಕೆ ಬರುತ್ತೆ. ಆದ್ರೆ ಈ ಮಂತ್ರವನ್ನ ನಿಮ್ಮ ದುರುದ್ದೇಶಕ್ಕಾಗಿ ಬಳಸಿದ್ರೋ, ಸುಮ್ಮನೆ ಬೇರೆಯವರು ನಿಮ್ಮ ಮುಂದೆ ಮಣಿಬೇಕು ಅಂತ ಅನ್ಕೊಂಡ್ರೋ, ಸರ್ವಸ್ವವನ್ನೂ ಕೊಡುವ ಶಕ್ತಿಯುಳ್ಳ ಮಂತ್ರ ನಿಮ್ಮ ಸರ್ವನಾಶ ಮಾಡಿದ್ರು ಕೂಡ ದೊಡ್ಡ ವಿಷಯ ಏನಲ್ಲ. ಅಷ್ಟಕ್ಕೂ ಈ ಮೋಹಿನಿ ಮಂತ್ರ ನಿಮಗೆ ಸಿದ್ಧಿಯಾಗ್ಬೇಕು ಅಂದ್ರೆ ಎಷ್ಟು ಸಮಯಾವಕಾಶ ಬೇಕು ಗೊತ್ತಾ? ಒಂದೆರಡು ವರ್ಷ ಅಲ್ಲ, ಒಂದೆರಡು ತಿಂಗಳು ಅಲ್ಲ, ಕೇವಲ 10 ನಿಮಿಷ ಇದ್ರೆ ಸಾಕು, ಈ ಮೋಹಿನಿ ಮಂತ್ರವನ್ನ ಸಿದ್ಧಿ ಮಾಡ್ಕೊಂಡ್ಬಿಡಬಹುದು. ಹಾಗಂತ ಈ ಮಂತ್ರವನ್ನ ಹೇಗ್ ಬೇಕೋ ಹಾಗೆ ಉಚ್ಚರಿಸೋ ಹಾಗಿಲ್ಲ, ಇಲ್ಲ ಯಾವ ಸಮಯದಲ್ಲಿ ಸಿಗುತ್ತೋ ಆಗೆಲ್ಲ ಹೇಳೋ ಹಾಗಿಲ್ಲ. ಅದಕ್ಕೂ ಕೆಲ ವಿಧಿವಿಧಾನಗಳಿವೆ, ಅದೆಲ್ಲವನ್ನೂ ಹೇಳ್ತೀವಿ. ಅದಕ್ಕೂ ಮುಂಚೆ ಈ ಮಂತ್ರವನ್ನ ಯಾವ್ದಾದ್ರೂ ಹಾಳೆಯಲ್ಲಿ ಸ್ಪಷ್ಟವಾಗಿ ಬರೆದಿಟ್ಕೊಳ್ಳಿ. ಓಂ ಹ್ರೀಂ ರೂಪವತಿ ಕಾಮಿನಿ ಸ್ವಾಹ. ಇದೇ ನೋಡಿ ಆ ಶಕ್ತಿಶಾಲಿ ಮೋಹಿನಿ ಮಂತ್ರ. ಈ ಮಂತ್ರವನ್ನ ನಿಮಗೆ ಸದಾ ಕಿರಿಕಿರಿ ಮಾಡುವ ಅತ್ತೆಯ ಮೇಲೆ ಉಪಯೋಗಿಸಿ, ಸದಾ ವಾದ ವಿವಾದ ಮಾಡುವ ಗಂಡ ಇಲ್ಲ ಹೆಂಡತಿ ಮೇಲೆ ಪ್ರಯೋಗ ಮಾಡಿ, ಕಚೇರಿಯಲ್ಲಿ ವಿನಾಕಾರಣ ಉರಿದು ಬೀಳುವಂತಹ ನಿಮ್ಮ ಸೀನಿಯರ್ ಮೇಲೆ ಉಪಯೋಗಿಸಿ. ಹಾಗೇನೆ ನೀವು ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ರೆ ಅವರು ಕೂಡ ನಿಮ್ಮನ್ನ ಪ್ರೀತಿಸಿ, ಆದ್ರೆ ಮದುವೆಗೆ ಹಿಂದೆಟ್ ಹಾಕ್ತಾ ಇದ್ರೆ ಈ ಮೋಹಿನಿ ಮಂತ್ರವನ್ನ ತಪ್ಪದೆ ಅವ್ರ ಮೇಲೆ ಉಪಯೋಗಿಸಿ. ಆಗ ನೋಡಿ ಹೇಗೆ ಒಮ್ಮಿಂದೊಮ್ಮೆಲೆ ಇವರೆಲ್ಲರೂ ಕೂಡ ಬದಲಾಗ್ಬಿಡ್ತಾರೆ ಅಂತ. ಹಾಗಾದ್ರೆ ಈ ವಿಡಿಯೋ ಮುಗಿಸಿದ ತಕ್ಷಣ ಮಂತ್ರ ಪಠಿಸೋದಕ್ಕೆ ಆರಂಭ ಮಾಡ್ತಿರೋ ಹೇಗೆ?
ಈ ಮಂತ್ರವನ್ನ ಶುಕ್ಲ ಪಕ್ಷದಂದು ಪಠಿಸಿದ್ರೆ ಉತ್ತಮ. ಈ ಶುಕ್ಲ ಪಕ್ಷದ ಗುರುವಾರ ಅಥವಾ ಶುಕ್ರವಾರದಂದು ಹೇಳಿದ್ರೆ ಇದರ ಫಲ ಇನ್ನೂ ಉತ್ತಮವಾಗಿ ಸಿಗುತ್ತೆ. ಈ ದಿನ ಮಂತ್ರ ಪಠಿಸೋದಕ್ಕಂತಾನೆ ಕೆಲ ನಿಮಿಷಗಳನ್ನ ಮೀಸಲಿಟ್ಬಿಡಿ. ಪಠಿಸೋದಕ್ಕಿಂತ ಮುಂಚೆ ಸ್ನಾನ ಮಾಡಿ ಕೆಂಪು ಇಲ್ಲ ಹಳದಿ ಬಟ್ಟೆಯನ್ನ ಧರಿಸ್ಕೊಳ್ಳಿ. ನಂತರ ಉತ್ತರ ದಿಕ್ಕಿನತ್ತ ಮುಖ ಮಾಡಿಕೊಂಡು ಕೂತು ಪಠಣ ಮಾಡಿ. ಕೂತ್ಕೊಳ್ಳೋ ಮುನ್ನ ಕೆಳಗೆ ಚಾಪೆ ಹಾಕೊಳ್ಳೋದನ್ನ ಮರಿಬೇಡಿ. ಇದೆಲ್ಲದರ ಜೊತೆ ನೀವು ಮಾಡಬೇಕಾಗಿರುವಂತಹ ಮುಖ್ಯವಾದ ಕೆಲಸ ಏನು ಅಂದ್ರೆ, ನೆಲದ ಮೇಲೆ ಸ್ವಚ್ಛವಾಗಿರುವ ಬಟ್ಟೆಯನ್ನ ಹಾಸಿ. ಅದು ಕಪ್ಪು ಬಟ್ಟೆಯಾಗಿರಬಹುದು. ಆ ಬಟ್ಟೆ ಮೇಲೆ vishnu ವಿನ ಫೋಟೋ ಇಟ್ಟು ಅರಿಶಿನ ಹಾಗೂ ಗಂಧವನ್ನ ಹಚ್ಚಬೇಕು. ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದ್ರೆ, ಈ ಮಂತ್ರವನ್ನ ಸೂರ್ಯೋದಯದ ಸಮಯದಲ್ಲಿ ಪಠಿಸಬಾರದು, ಇಲ್ಲ ದಿನದ ಯಾವುದೇ ಸಮಯದಲ್ಲಿ ಹೇಳಬಾರದು. ಬದಲಿಗೆ ರಾತ್ರಿ ಸಮಯದಲ್ಲಿ ಹೇಳಿದ್ರೆ ಉತ್ತಮ. ಸೂರ್ಯನ ಬೆಳಕು ಇದ್ದಲ್ಲಿ ಈ ಮೋಹಿನಿ ಮಂತ್ರ ತನ್ನ ಶಕ್ತಿಯನ್ನ ಹೊರಗಡೆ ಹಾಕೋದಿಲ್ಲ. ಅದೇ ರಾತ್ರಿ ಸಮಯದಲ್ಲಿ ಈ ಮಂತ್ರಕ್ಕೆ ದುಪ್ಪಟ್ಟು ಶಕ್ತಿ ಬಂದಿರುತ್ತೆ. ಮಂತ್ರ ಹೇಳೋದಕ್ಕೆ ಕುಳಿತ ಮೇಲೆ ಬೆಳ್ಳಿಯ ಅಥವಾ ತಾಮ್ರದ ಬಟ್ಲನ್ನ ತಗೊಳ್ಳಿ. ಅದರಲ್ಲಿ ಕೊಂಚ ಕೇಸರಿಯನ್ನ ಹಾಕೊಳ್ಳಿ. ಅದರ ಜೊತೆಗೆ ಸ್ವಲ್ಪ ಅರಿಶಿನವನ್ನು ಹಾಕಿ ಗಂಗಾಜಲದ ಕೆಲ ಹನಿ ನೀರನ್ನ ಹಾಕಬೇಕು. ಕೊನೆಲಿ ಕರ್ಪೂರದ ಚಿಕ್ಕ ಚೂರನ್ನ ಪುಡಿ ಮಾಡಿ ಹಾಕಿ ಮಿಶ್ರಣ ಮಾಡ್ಬಿಡಿ. ಈಗ ನೀವು ಆ ಮಿಶ್ರಣದಲ್ಲಿ ನಿಮ್ಮ ಬಲಗೈನ ಕಿರುಬೆರಳ ಪಕ್ಕದ ಬೆರಳಿನಿಂದ ವೃತ್ತಾಕಾರದಲ್ಲಿ ತಿರುಗಿಸ್ತಾ ಈ ಮಂತ್ರವನ್ನ ಜಪಿಸ್ಬೇಕು. ಒಂದು ಬಾರಿ ಮಂತ್ರವನ್ನ ಪಠಿಸೋದಕ್ಕೆ ಕೂತ್ರೆ 108 ಬಾರಿ ಮಂತ್ರವನ್ನ ಹೇಳಬೇಕು. ಈ ರೀತಿ 5 ಸುತ್ತು ಮಾಡಬೇಕು. ಮಂತ್ರ ಜಪಿಸಿದ ನಂತರ ಬೆರಳಿಗೆ ಹತ್ತಿರುವಂತಹ ಆ ಪೇಸ್ಟನ್ನ ನಿಮ್ಮ ಹಣೆಯ ಮೇಲೆ ತಿಲಕದ ರೂಪದಲ್ಲಿ ಹಚ್ಕೊಳ್ಳಿ. ಈ ಉಳಿದ ಪೇಸ್ಟನ್ನ ಹಾಗೆ ಎತ್ತಿಟ್ಟುಬಿಡಿ. ಮತ್ತೆ ಮುಂದಿನ ಗುರುವಾರ ಈ ಮಂತ್ರ ಹೇಳೋದಕ್ಕೆ ಕೂತಾಗ ಕೊಂಚ ಗಂಗಾಜಲವನ್ನ ಸೇರಿಸಿ ಮತ್ತೆ ಮಂತ್ರವನ್ನ 108 × 5 ಅಷ್ಟು ಬಾರಿ ಹೇಳಬೇಕು. ಇದೇ ರೀತಿ ನೀವು 21 ದಿನ ಇಲ್ಲ 28 ದಿನ ಮಾಡಬೇಕು. ಯಾವ ಕಾರಣಕ್ಕೂ ಈ ಮಂತ್ರವನ್ನ ಪಠಣ ಮಾಡುವಾಗ ಅವಸರ ಬೇಡ. ಪ್ರಶಾಂತ ಮನಸ್ಸಿನಿಂದ ಭಯಭಕ್ತಿಯಿಂದ ಹೇಳಬೇಕು. ಹಾಗೇನೆ ನೀವು ಯಾರನ್ನಾದ್ರೂ ಸಂಮೋಹನ ಮಾಡಬೇಕು ಅಂತಿದ್ದಲ್ಲಿ ಮಾತ್ರ ಹೇಳಿ, ಸುಮ್ಸುಮ್ನೆ ಈ ಮಂತ್ರವನ್ನ ಹೇಳ್ಬೇಡಿ. ಹಾಗೇನೆ ಮಂತ್ರ ಪಠಿಸುವಾಗ ಯಾರ ಬಗ್ಗೆಯಾಗ್ಲಿ ಅಥವಾ ಯಾವ ವಿಚಾರವೂ ನಿಮ್ಮ ತಲೆಯಲ್ಲಿ ಇರದಂತೆ ನೋಡ್ಕೊಳ್ಳಿ. ಇಲ್ಲವಾದಲ್ಲಿ ನೀವು ಇಷ್ಟೆಲ್ಲ ಮಾಡಿದ್ದು ಕೂಡ ವ್ಯರ್ಥವಾಗ್ಬಿಡುತ್ತೆ.